ನಮಸ್ಕಾರ, ನಾನು Rajashekar Basappa Kumbar ಅಂತೇಳಿ, ಊರು ಲಕ್ಕುಂಡಿ. ಇದು Survey no 288 ನಮ್ಮ ಸರ್ವೆ ನಂಬರು. ಇದು 2 ಎಕರೆ 11 ಗುಂಟೆ ನಾವು ಹನಿ ನೀರಾವರಿ ಮಾಡಾಕತ್ತೀವಿ. ಈಗ ಸಿಂಗಟಾಲೂರು ಹನಿ ನೀರಾವರಿ ಯೋಜನೆಯಲ್ಲಿ ಈ ವಲಯ 11, ಉಪವಲಯ 8, ಇದರಲ್ಲಿ ನಾವು ಹನಿ ನೀರಾವರಿ ಮಾಡ್ಕೊಳಕತ್ತು ಈಗಲೇ 4 ವರ್ಷ ಆತ್ರಿ. ನಾನು ವ್ಯವಸಾಯ ಮಾಡಕತ್ತು ಇದ್ರೊಳಗ ಭಾಳ ಆಸಕ್ತಿ ತೋರ್ಸಕತ್ತ 10 ವರ್ಷ ಆತು. ಈ ಹನಿ ನೀರಾವರಿ ಮಾಡಕತ್ತು ಈಗ 4 ವರ್ಷ ಆತು. ನಾನು ಈಗ ಮೊದ್ಲಿಗೆ ನಾವು ಈ ಹರಿನೀರು ಅಂತೇಳಿ ಬೋದ್ ಮಾಡಿ ಬೋದಿಗೆ ನೀರು ಹಾಸ್ತಿದ್ವಿ. ಅದರಿಂದ ನಾವು ಇವತ್ತ ನೀರು ಹಾಸ್ಬೇಕಂದ್ರು ಒಂದು ದಿವಸ ಹಗಲೆಲ್ಲ ಅದಕ್ಕೆ ನಿಂದಿರ್ಬೇಕಿತ್ತು. ಮತ್ತು ಉಳ್ಕೆದವು ಬೇರೆ ಹೊಲ್ದನ ಕೆಲಸ ಹಂಗ ನಿಂದಿರ್ತಿದ್ವು. ಈಗ ಅದು ಅದರಿಂದ ಕಳೆ ಜಾಸ್ತಿ ಬರೋದು, ಹೊಳ್ಳಿ ಇಳುವರಿನೂ ಕಮ್ಮಿ. ಮೂರನೇದ್ದು ಈ ಮಣ್ಣಿನ ಸವಕಳಿನೂ ಹೆಚ್ಚಾಕಿತ್ತು ಅದಕ್ಕೆ. ಅದರಿಂದ ಈ ಹನಿ ನೀರಾವರಿಯಿಂದ ಭಾಳ ಉಪಯೋಗ ಭಾಳ ಅದಾವ. ಹರಿನೀರು ಮೊದ್ಲಾಗ ಮಾಡೋ ಮುಂದ 2-3 ಚೀಲ ಒಂದೊಂದು ಎಕರೆಕ ಗೊಬ್ಬರ ಹಾಕ್ತಿದ್ವಿ. ಈಗ ನಾವು ಎಕರೆಕ 3ರಿಂದ 4 ಕೆಜಿ ಒಮ್ಮೆ ಕೊಟ್ರೆ 3ರಿಂದ 4 ಕೆಜಿ ಡ್ರಿಪ್ ವೆಂಚೂರಿ ಮುಖಾಂತರ ಎಕರೆಕ 3ರಿಂದ 4 ಕೆಜಿ ಕಳಿಸ್ತೀವಿ. ಅದು ಗೊಬ್ಬರದ್ದು ಉಳಿತಾಯ ಅಂಕರ ಐತಿ ಇದ್ರಾಗ. ಈಗ ಹರಿನೀರು ಇದ್ದಾಗ ನಾವು ಎಕರೆಕ 15ರಿಂದ 18 ಕ್ವಿಂಟಲ್ ಇಳುವರಿ ಇದ್ರಾಗ ತೆಗಿತಿದ್ದೀವಿ ರೀ. ಈಗ ಕರ್ನಾಟಕ ನೀರಾವರಿ ನಿಗಮದ ವತಿಯಿಂದ ಈ ನೆಟಾಫಿಮ್ನವರು ಈ ಡ್ರಿಪ್ ಅಳವಡಿಸಿ ಕೊಟ್ರಿ. ಇದಕ್ಕೆ ಆ ಡ್ರಿಪ್ ಅಳವಡಿಸಿ ಕೊಟ್ಟಿಂದ ನಾ 4 ವರ್ಷನೂ ಈಗ ಗೋವಿನ ಜೋಳ ಹಾಕೊಂತಾನ ಬಂದೀನಿ. ಮೊದ್ಲಾಗ 15ರಿಂದ 18 ಕ್ವಿಂಟಲ್ ತೆಗಿತಿದ್ವಲ್ಲ, ಈಗ ಡ್ರಿಪ್ ಮಾಡಿಂದ ಇದು ಜೀರೋ ಮೇಂಟೆನೆನ್ಸ್ಗೆ ನಾವು 25ರಿಂದ 30 ಕ್ವಿಂಟಲ್ ಅಂಕರ ತೆಗಿಯಾಕತ್ತೀವಿ. ಮತ್ತು ಮೇಂಟೈನ್ ಮಾಡಿದ್ರೆ ಇನ್ನೂ ಹೆಚ್ಚುನೂ ಆಗ್ಬೋದು. ಈಗ ಈ ಬಂದ್ ಈ ಈ ಇದ್ರೊಳಗ ಬಂದಂತ ಹಣ ನಾವೇನ್ ಮಾಡ್ತೀವಪ್ಪ ಅಂದ್ರ, ಮೊದ್ಲಿಗೆ ಧೈರ್ಯ ಇರ್ತಿದ್ದಿಲ್ಲ ನಮ್ಗ ಏನ್ರ ಮಾಡಾಕ, ಏನ ಸಾಲ ಗೀಲ ಮಾಡಿ ಏನ್ರ ಮಾಡಾಕ ನಮ್ಗ ಧೈರ್ಯ ಇರ್ತಿದ್ದಿಲ್ಲ. ಇದು ಯಾವಾಗ ಹಿಂಗ ಇಳುವರಿ ಹೆಚ್ಚಾತ, ಇದು ಮುಂದ ನಾವು ಒಂದ್ ಟ್ರ್ಯಾಕ್ಟರ್ ತಗೊಂಡಿವಿ. ಈಗ ಮುಂದ ಅದು ಲೋನ್ ಮಾಡಿದ್ರ ಅದನ್ನ ತೀರಿಸ್ತೀವಿ ಬಿಡು ಅನ್ನೋದು ಹಿಂಗ್ ಧೈರ್ಯ ಬಂದೈತಿ. ಈಗ ಮಕ್ಕಳಿಗೆ ವರ್ಷಕ್ಕ 1 ಲಕ್ಷ ರೂಪಾಯಿ ಅವ್ರಿಗೆ ಸಾಲಿಗೆ ಬೇಕು. ಹೊಳ್ಳಿ ಮತ್ತೆ ಇದಕ್ಕ ಹೊಳ್ಳಿ ಇದಕ್ಕ ಹೊಳ್ಳಿನೂ ಈ ಹೊಲಕ್ಕ, ಗೊಬ್ಬರಕ್ಕ, ಬೀಜಕ್ಕ ಎಲ್ಲದಕ್ಕೂ ಹಾಕಿನೂ ನಮ್ಗ ಅದ್ರಾಗ ಲಾಭ ಐತಿ. ಅದ್ರಲಿಂದ ನಮ್ಗ ಒಂದ್ ಸ್ವಲ್ಪ ಹೆಚ್ಚಿನ ಧೈರ್ಯನೂ ಐತಿ. ಈಗ ಇಳುವರಿ ಬರ್ತಾ ನಾವೇನ ಮುಂದೆ ಏನ ಮಾಡ್ಬೋದು ಅನ್ನೋ ಧೈರ್ಯನೂ, ಕಾನ್ಫಿಡೆನ್ಸ್ ಭಾಳ ಐತಿ ಈಗ.
ಕರ್ನಾಟಕದ ರೈತ ಬಾಂಧವರಿಗೆ ತಿಳಿಪಡಿಸುವುದೇನಂದ್ರ, ಈ ಅವ್ರೇನ ಮೆಟೀರಿಯಲ್ ಕೊಟ್ರ ಅವನ್ನ ಜೋಪಾನವಾಗಿ ಇಟ್ಕೋರಿ. ಅವರು ನೀರ್ ಬಿಟ್ಟಾಗ ಒಂದಲ್ದ ಒಂದ್ ದಿವಸ ನಾಳೆ ಮಳಿ ಹೋತಂದ್ರ ಅವ್ರ ನೀರ್ ಬಿಟ್ರ ದೊಡ್ಡ ಅನುಕೂಲ ಆಕಾವು. ಅವನ್ನ ಹಾಳು ಮಾಡ್ಬೇಡ್ರಿ. ಅವನ್ನ ಸ್ವಲ್ಪ ನೀಟಾಗಿ ಇಟ್ಕೊಂಡು ನೀವು ಡ್ರಿಪ್ ಅಳವಡಿಸ್ಕೊಂಡ್ರಿ ಅಂದ್ರ ಇದರ್ಲಿಂದ ನಿಮಗೂ ಲಾಭ ಐತಿ, ಅನುಕೂಲ ಐತಿ ಅಂತ ಹೇಳ್ತಾ, ಕರ್ನಾಟಕ ನೀರಾವರಿ ನಿಗಮದ ಸಿಬ್ಬಂದಿಗೆ ಹಾಗೂ ನೆಟಾಪಿಯಂ ಹನಿ ನೀರಾವರಿ ಕಂಪ್ನಿಯ ಸಿಬ್ಬಂದಿಗೆ ಹಾಗೂ ಮೆಗಾ ಸಿಬ್ಬಂದಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು.